टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಚಿಕ್ಕಮಗಳೂರಿನಲ್ಲಿ ಭದ್ರಾ ನದಿಯ ಆರ್ಭಟ ಜೋರಾಗಿದೆ. ಸೇತುವೆ ಮುಳುಗಡೆಯಾಗಿದೆ. ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಟ್ರ್ಯಾಕ್ಟರ್ ಮೂಲಕ ಕಾರನ್ನು ಸಾಗಿಸಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಬೇರೆ ಭಾಗಕ್ಕೆ ಹೋಗೋದಕ್ಕೆ, ಬೇರೆ ಬೇರೆ ಗ್ರಾಮಗಳಿಗೆ ಹೋಗೋದಕ್ಕೆ ಇರುವಂತಹ ಸೇತುವೆ ಇದು. ಆದರೆ ಈಗ ಸದ್ಯಕ್ಕೆ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡ್ತಾ ಇಲ್ಲ, ಯಾಕಂದರೆ ಸೇತುವೆ ಮುಳುಗಡೆಯಾಗಿದೆ. ಕುದುರೆಮುಖದ ಸಮೀಪದ ನೆಲ್ಲಿಬೀಡು ಗ್ರಾಮದಲ್ಲಿ ಆಗಿರುವಂತಹ ಅವಾಂತರಗಳು, ಸಂಚಾರಕ್ಕೆ ಸೇತುವೆ ಇಲ್ಲದೆ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಸೊ ಹೀಗೆ ರಾಜ್ಯಾದ್ಯಂತ ಸುರಿತಾ ಇರುವಂತಹ ಮಳೆಯಿಂದ ಆಗಿರುವಂತಹ ಅವಾಂತರಗಳು. ಇನ್ನು ರಾಯಚೂರು ಜಿಲ್ಲೆಯ ವಿವಿಧೆಡೆಯೂ ಕೂಡ ರಾತ್ರಿ ವರುಣಾರ್ಭಟ ಜೋರಾಗಿದೆ. ಸಿಂಧನೂರು ತಾಲೂಕಿನ RH ಕ್ಯಾಂಪ್ 2ನಲ್ಲಿ ಆಗಿರುವಂತಹ ಅವಾಂತರ. ಡ್ರೈನೇಜ್ ಬ್ಲಾಕ್ ಆಗಿರೋ ಹಿನ್ನೆಲೆ ನೀರೆಲ್ಲ ಮನೆಗೆ ನುಗ್ಗಿದೆ. RH camp 2ನಲ್ಲಿ ಮನೆಗಳಿಗೆ ನುಗ್ಗಿದೆ ನೀರು. ಮಳೆಗೂ ಮುಂಚೆ ಡ್ರೈನೇಜ್ಗಳನ್ನು ಕ್ಲೀನ್ ಮಾಡಿಸ್ಕೋಬೇಕು.
ಗ್ರಾಮ, ಸಿಂಧನೂರು ತಾಲೂಕ್.
ಆ ಡ್ರೈನೇಜ್ಗಳಲ್ಲಿ ಸರಿಯಾಗಿ ನೀರು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು.
ನೀರು ಪಾಸ್ ಆಗ್ತಾ ಇಲ್ಲ.
ಜಿಲ್ಲಾಡಳಿತ ಆ ಬಗ್ಗೆ ತಲೆ ಕೆಡಿಸ್ಕೊಂಡಿರೋದಿಲ್ಲ. ಯಾವಾಗ ಮಳೆ ಬರುತ್ತೋ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡೋ ಕೆಲಸಕ್ಕೆ ಮುಂದಾಗತ್ತೆ. ಸೊ ಅದರಿಂದಾಗಿಯೇ ಈ ಥರದ ಅವಾಂತರಗಳು ಆಗ್ತಾ ಇರೋದು. ಡ್ರೈನೇಜ್ನಲ್ಲಿ ಮಳೆ ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಅವಕಾಶ ಇದ್ದರೆ ಮಳೆ ನೀರು ಮನೆಗಳಿಗೆ ಯಾಕೆ ನುಗ್ಗುತ್ತೆ? ನೋಡಿ ಪಾಪ ರಾಯಚೂರಿನಲ್ಲಿ ಈಗ RH ಕ್ಯಾಂಪ್ನ ಎರಡನೇ ಬ್ಲಾಕ್ ಏನಿದೆಯಲ್ಲ ಅಲ್ಲಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಇದು ಇನ್ನು ಚಿಕ್ಕಮಗಳೂರಿನ ದೃಶ್ಯ. ನಾನಾಗಲೇ ನಿಮಗೆ ಹೇಳ್ತಾ ಇದ್ದೆ, ಭದ್ರಾ ನದಿಯ ಆರ್ಭಟ ಜೋರಾಗಿರೋದ್ರಿಂದಾಗಿ ಮಳೆ ನೀರು ನುಗ್ಗಿದೆ. ನೋಡಿ, ರಸ್ತೆ ಅಂತೂ ಕಾಣಿಸ್ತಾ ಇಲ್ಲ ಎಲ್ಲೂ ಕೂಡ. ಹಾಗೆ ಅಲ್ಲಿದ್ದಂಥ ಸೇತುವೆ ಕೂಡ ಮುಳುಗಡೆಯಾಗಿದೆ. ಆ ಕಾರನ್ನ ಈಗ ಟ್ರ್ಯಾಕ್ಟರ್ ಮೇಲೆ ಹೊತ್ಕೊಂಡು ಸಾಗಿಸ್ತಾ ಇರುವಂಥ ದೃಶ್ಯ. ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಸಂಚರಿಸಬೇಕು ಅಂತ ಹೇಳಿದ್ರೆ ಅಲ್ಲಿ ರಸ್ತೆಗಳೇ ಮುಳುಗಡೆ ಆಗ್ತಾ ಇವೆ, ಸೇತುವೆಗಳೇ ಮುಳುಗಡೆ ಆಗ್ತಾ ಇವೆ. ಹಾಗಾಗಿ ಈಗ ಸದ್ಯಕ್ಕೆ ಟ್ರ್ಯಾಕ್ಟರನ್ನು ಆಶ್ರಯಿಸಿದ್ದಾರೆ ಜನ. ಟ್ರ್ಯಾಕ್ಟರ್ ಮೂಲಕ, ಅದು ಕೂಡ ಟ್ರ್ಯಾಕ್ಟರ್ ನೋಡಿ ಅರ್ಧದಷ್ಟು ಮುಳುಗಿದೆ. ಇದು ಡೇಂಜರೇ. ಆದರೂ ಪಾಪ ಜನ ತಮ್ಮ ಜೀವನವನ್ನು ನಡೆಸಲೇಬೇಕು, ದಿನನಿತ್ಯದ ಕೆಲಸಗಳಿಗೆ ಹೋಗಲೇಬೇಕು. ಅದರಂತೆ ಈಗ ಟ್ರ್ಯಾಕ್ಟರ್ನಲ್ಲಿ ಕಾರನ್ನು ಸಾಗಿಸಿರುವಂತಹ ದೃಶ್ಯ ಇದು ಚಿಕ್ಕಮಗಳೂರಿನ ನೆಲ್ಲಿಬೀಡ್ನಲ್ಲಿ ಆಗಿರುವಂತಹ ಅವಾಂತರ. ಸೊ.